ನಿಜ ಹೇಳ್ಬೇಕಂದ್ರೆ ಮೂವಿ ತುಂಬಾ ಚೆನ್ನಾಗಿದೆ. ಹೊಸಬ್ರು ತಂಡ, ಆದರೆ ಹೊಸಬ್ರು ಅಂತ ಏನು ಅನ್ನಿಸ್ತಾ ಇಲ್ಲ. ಎಲ್ಲರೂ ಕೂಡ, ಎಲ್ಲ ಆರ್ಟಿಸ್ಟ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಕಾಮಿಡಿ ಇದೆ, ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥ ಮೂವಿ. ಒಬ್ಬೊಬ್ಬರು ಆರ್ಟಿಸ್ಟ್ ಕೂಡ ಅವ್ರ ಪಾತ್ರಕ್ಕೆ ತುಂಬಾ ಜೀವ ತುಂಬಿದ್ದಾರೆ. ರಿಯಲಿ ನಂಗಂತೂ ತುಂಬ ಮೂವಿ ತುಂಬಾ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಹೊಸಬ್ರು ತಂಡ ಒಂದು ಅವ್ರ ಬಜೆಟಲ್ಲಿ ಇಂಥ ಮೂವಿ ತೆಗೆದಿದ್ದಾರೆ ಅಂದರೆ ನಂಗಂತೂ ತುಂಬ ಖುಷಿ ಆಯಿತು.
ಎಲ್ರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಹರೀಶ್ ಅಂತ. ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರ ಈಗಷ್ಟೇ ನೋಡಿದೆ, ಬಹಳ ಚೆನ್ನಾಗಿದೆ. ಕುಟುಂಬ ಸಮೇತ ಪ್ರತಿಯೊಬ್ರು ಚಿಕ್ಕವರಿಂದ ದೊಡ್ಡವರವರೆಗೂ ನೋಡುವಂತಹ ಚಿತ್ರ. ಯಾವುದೇ ಡಬಲ್ ಮೀನಿಂಗ್ ಇಲ್ಲ, ಸಂಕೋಚ ತರುವಂತಹ ಯಾವುದೇ ಸೀನ್ಗಳು ಸಹ ಇಲ್ಲ. ತುಂಬಾನೇ ಚೆನ್ನಾಗಿದೆ. 2-3 ಸಲ ಅಂತೂ ಖಂಡಿತ ಕುಟುಂಬದ ಜೊತೆ ಚಿತ್ರಮಂದಿರದಲ್ಲಿ ನೋಡ್ಬೋದು. ತುಂಬಾ ಒಳ್ಳೆ ಚಿತ್ರ. ಮಹಾಂತೇಶ್ ಅವರು ಮೊದಲನೇ ಸಲ ನಾಯಕ ನಟನಾಗಿ ನಟಿಸಿದ್ದಾರೆ. ರಶ್ಮಿತಾ ಅವರ ಪಾತ್ರನೂ ಚೆನ್ನಾಗಿತ್ತು. ಪ್ರತಿಯೊಬ್ರು ನೋಡ್ಲೇಬೇಕಾಗಿರೋ ಚಿತ್ರ. ಒಳ್ಳೇದಾಗ್ಲಿ.
ತುಂಬ ಚೆನ್ನಾಗಿತ್ತು ಮೂವಿ, ನಗು ಬರುತ್ತೆ, ಫ್ಯಾಮಿಲಿ ಜೊತೆ ನೋಡೋವಂಥ ಮೂವಿ, ಎಲ್ಲ ಚೆನ್ನಾಗಿತ್ತು. ನಮಗೆ ವರ್ಕಿಂದ ಒಳ್ಳೆ ರಿಲೀಫ್ ಸಿಕ್ತು ಅಷ್ಟೇ. ತುಂಬ ನಕ್ಕದ್ವಿ, ಹೊಟ್ಟೆ ತುಂಬ ನಕ್ಕದ್ವಿ. It was a good movie. ಎಲ್ಲರೂ ಬಂದು ಕನ್ನಡ ಫಿಲಮ್ನ ಥಿಯೇಟ್ರಲ್ಲೇ ನೋಡಿ ಖುಷಿ ಪಡಿ.
ಚೆನ್ನಾಗಿ ಮಾಡಿದ್ದಾರೆ. ಮಹಾಂತೇಶ್ ಅವರು ಮೂವಿಲಿ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಫ್ಯಾಮಿಲಿ ಮೂವಿ, ಲವ್ ಇದೆ, ಕಾಮಿಡಿ ಇದೆ, ಎಲ್ಲನೂ ಇದೆ. ಮಿಕ್ಸ್ ಮೂವಿ. ಎಲ್ಲರೂ ಫ್ಯಾಮಿಲಿ ಬಂದು ಮೂವಿನ ನೋಡಿ, ಕನ್ನಡ ಮೂವಿನ ಉಳಿಸಿ ಬೆಳೆಸಿ. Thank you.
ಪಾಪ ಡೈರೆಕ್ಟರ್ ಎಫರ್ಟ್ಸು ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಆ್ಯಕ್ಚುಲಿ ಮೂವಿಲಿ ಚಿಕ್ಕ ಚಿಕ್ಕ ಎಲಿಮೆಂಟ್ಸನ್ನ ಎಷ್ಟು ಡೀಟೇಲಾಗಿ ತೋರಿಸಿದ್ದಾರೆ ಅಂತಂದರೆ, ಹಳ್ಳಿಯಲ್ಲಿ ನಡೆಯೋ ಒಂದು ಸಿಂಪಲ್ ಸ್ಟೋರಿಗಳನ್ನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ.